ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂತು, ಶ್ರಾವಣ ಮಾಸ ಬಂತು ಅಂತಂದ್ರೆ ಹಬ್ಬಗಳ ಸಾಲು. ಇಂತಹ ಹಬ್ಬಗಳ ಸಾಲನ್ನ ತೃಪ್ತಿಕರವಾಗಿ ಸಂತೋಷವಾಗಿ ನಾವು ನಡೆಸ್ಕೊಂಡು ಹೋಗ್ಬೇಕು, ಅದರಿಂದ ಒಳ್ಳೆ ಫಲಗಳನ್ನ ಪಡ್ಕೊಳ್ಬೇಕು ಅನ್ನೋದಾದ್ರೆ ಮನೆಯನ್ನ ಸಂಪೂರ್ಣವಾಗಿ ಶುದ್ಧಿ ಮಾಡ್ಕೊಳ್ಬೇಕು, ಶುಭ್ರ ಮಾಡ್ಕೊಳ್ಬೇಕಾಗುತ್ತೆ. ಈ ಆಷಾಢ ಮಾಸದಲ್ಲಿ ಅಂದ್ರೆ ಶ್ರಾವಣ ಮಾಸ ಶುರು ಆಗೋಕ್ಕಿಂತ ಮುಂಚೆನೆ ಶನಿವಾರದಲ್ಲಿ ಮನೆಯಲ್ಲಿರ್ತಕ್ಕಂಥ ಗೂಡುಗಳನ್ನ, ಕೆಟ್ಟು ಹೋದ ಮುರಿದು ಹೋದ ಬೇಡವಾದ ವಸ್ತುಗಳನ್ನ ಆಚೆ ಹಾಕ್ಬೇಕು. ಮನೆಯಲ್ಲಿರ್ತಕ್ಕಂಥ ಎಲ್ಲ ಗಲೀಜನ್ನ ತೆಗೆದು ಶುದ್ಧ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿ ಮಾಡ್ಕೊಂಡು ಮಹಾಲಕ್ಷ್ಮಿಯನ್ನ ಮನೆಗೆ ಕರೆದು ಆಕೆಯನ್ನ ಕೂರಿಸಿ ಆಕೆಯನ್ನ ಸಂಪ್ರೀತಿ ಆಗೋ ರೀತಿನಲ್ಲಿ ನಾವು ಪ್ರಾರ್ಥನೆ ಮಾಡಿದಾಗ, ಪೂಜೆಯನ್ನ ಮಾಡ್ಕೊಂಡಾಗ ಮಹಾಲಕ್ಷ್ಮಿಯ ಪೂರ್ಣ ಅನುಗ್ರಹ, ಅಷ್ಟೈಶ್ವರ್ಯ, ಧನಧಾನ್ಯ ಸಂಪತ್ತು, ಆರೋಗ್ಯ ಅನ್ನೋದು ವೃದ್ಧಿ ಆಗತಕ್ಕಂಥದ್ದು. ಏನಾದ್ರೂ ಒಂದು ಮಾಡೋಕ್ಕಿಂತ ಮುಂಚೆ ಶುದ್ಧವಾಗಿ ಮನಸ್ಸನ್ನ, ದೇಹವನ್ನ, ಮನೆಯನ್ನ ಇಟ್ಕೊಳ್ಳೋದು ತುಂಬಾ ಮುಖ್ಯ ಆಗಿರುತ್ತೆ. ಅಂದ್ರೆ ನಮ್ಗೆ ಎಲ್ಲಾ ರೀತಿನಲ್ಲೂ ಸೌಕರ್ಯಗಳು ಬೇಕು, ಒಳ್ಳೇದಾಗ್ಬೇಕು ಅನ್ನೋದಾದ್ರೆ ಮೊದಲು ಶುದ್ಧತೆ ಅನ್ನೋದು ನಮ್ಗೆ ತುಂಬಾ ಮುಖ್ಯ ಆಗಿರ್ಬೇಕಾಗಿರ್ತಕ್ಕಂಥದ್ದು. ಮನೆಯಲ್ಲಿ ಬೇಡವಾದ ಎಷ್ಟೋ ಆ ತೊಂದರೆಗಳು ಈಗಾಗ್ಲೇ ಅನುಭವಿಸ್ತಾ ಇರ್ತಾರೆ, ಸಮಸ್ಯೆಗಳನ್ನ ಎದುರಾಕೊಂಡಿರ್ತಾರೆ. ಅಂಥದ್ದೆಲ್ಲವನ್ನ ದೂರ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ಭಗವಂತನ ಒಂದು ಪೂರ್ಣ ಆಶೀರ್ವಾದ ಬೇಕು, ಅನುಗ್ರಹ ಬೇಕು, ಸಂಪೂರ್ಣ ಫಲ ಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಬೇಜಾರ್ ಮಾಡ್ಕೊಂಬೇಡಿ, ನಾವು ಮಾಡಿದ ಪೂಜೆ ಫಲ ಕೊಡ್ತಾ ಇಲ್ಲ, ಎಲ್ಲವೂ ವ್ಯರ್ಥ ಆಗ್ತಾ ಇದೆ, ಏನು ಮಾಡಿದ್ರು ನಮ್ ಜೀವನ ಇಷ್ಟೇ, ದೇವರೇ ಇಲ್ಲ ಅನ್ನೋ ಭಾವಕ್ಕೆ ಒತ್ತು ಬರ್ಬೇಡಿ. ಯಾವ ಕಾರಣಕ್ಕೂ ಆ ರೀತಿ ಆಗಲ್ಲ. ಯಾರು ಎಷ್ಟು ಮಾಡ್ತಾರೋ ಅಷ್ಟು ಫಲ ಅವರು ಖಂಡಿತವಾಗ್ಲೂ ತಗೊಳ್ತಾ ಇರ್ತಾರೆ. ಎಷ್ಟು ದುಡಿತಾರೋ ಅಷ್ಟು ಶ್ರಮಕ್ಕೆ ತಕ್ಕಂತಹ ಒಂದು ಸಂಪಾದನೆಯನ್ನ ಅವ್ರು ಪಡಿತಾರಲ್ವಾ, ಹಾಗೆ ಎಷ್ಟು ಪೂಜೆ ಮಾಡ್ತಾರೋ, ವ್ರತ ಮಾಡ್ತಾರೋ, ಜಪ ಮಾಡ್ತಾರೋ ಅಷ್ಟಕ್ಕೆ ಅಷ್ಟು ಪುಣ್ಯ ಅನ್ನೋದು, ಫಲ ಅನ್ನೋದು ಖಂಡಿತ ಸಿಗ್ತಾ ಇರುತ್ತೆ. ಯಾವುದು ವ್ಯರ್ಥ ಆಗೋದಿಲ್ಲ. ಮಾಡ್ತಕ್ಕಂಥ ಪೂಜೆ ಯಾವತ್ತೂ ಮೋಸ ಆಗಲ್ಲ, ಆ ಪೂಜೆಗೆ ಮೋಸ ಆಗಲ್ಲ, ಅದು ವ್ಯರ್ಥ ಆಗೋದಿಲ್ಲ. ಅದಕ್ಕೆ ತಕ್ಕ ಒಂದು ಫಲ ಕಷ್ಟದ ಸಮಯದಲ್ಲಿ ಖಂಡಿತ ಬಂದೇ ಬರುತ್ತೆ. ಅನ್ಕೊಂಡಿದ್ದ ಸ್ವಲ್ಪ ಸ್ವಲ್ಪ ಕಷ್ಟನೇ ದೊಡ್ಡದು ಅಂತ ಅನ್ಕೊಂಬಿಡಿ. ಅದಕ್ಕಿಂತ ದೊಡ್ಡದಾದ ಕಷ್ಟ ಬಂದಾಗ ಮಾಡಿರ್ತಕ್ಕಂಥ ಪೂಜೆಯ ಫಲ ಅದು ಅವತ್ತು ಖಂಡಿತವಾಗ್ಲೂ ಉಪಯೋಗಕ್ಕೆ ಬರುತ್ತೆ. ಸಣ್ಣ ಸಣ್ಣದಕ್ಕೆಲ್ಲ ಭಗವಂತ ಬಂದ್ಬಿಟ್ರೆ ದೊಡ್ಡ ಕಷ್ಟಗಳು ಬಂದಾಗ ಯಾರು ಸಹಾಯ ಮಾಡ್ತಾರೆ? ಹಾಗಾಗಿ ಸಣ್ಣ ಸಣ್ಣ ಕಷ್ಟ ಬಂದಾಗ ನೀವೇ ಎದುರಿಸಿ ಅದರಿಂದ ಒಳ್ಳೇದ್ ಮಾಡ್ಕೊಂಡು, ಜ್ಞಾನದಿಂದನೋ ಒಂದು ಒಳ್ಳೆ ಮನಸ್ಸಿನಿಂದನೋ ಅದ ಸರಿ ಮಾಡ್ಕೊಂಡ್ರೆ ದೊಡ್ಡ ದೊಡ್ಡ ಕಷ್ಟಗಳು, ಆಪತ್ತುಗಳು ಬಂದಾಗ ಭಗವಂತ ಸಹಾಯಕ್ಕೆ ಬರ್ತಾರೆ. ಸಣ್ಣ ಸಣ್ಣದಕ್ಕೆಲ್ಲ ದೇವ್ರನ್ನ ಕರಿಬೇಡಿ, ಸ್ವತಃ ಪ್ರಯತ್ನ ಮಾಡ್ಕೊಳ್ಬೇಕು ಸರಿ ಮಾಡ್ಕೊಳ್ಳೋದಕ್ಕೆ. ನಮ್ ಕೈನಲ್ಲಿ ಆಗೋದೇ ಇಲ್ಲ ಅಂತನ್ನುವಾಗ ನಾವು ಮಾಡಿದ ಪೂಜೆ ಖಂಡಿತ ಫಲ ಕೊಡುತ್ತೆ.
ಹಾಗಾಗಿ ಈ ವರಮಹಾಲಕ್ಷ್ಮಿ ಹಬ್ಬ ಬಂದಾಗ ಎಲ್ಲರಿಗೂ ಇಷ್ಟ ಇರುತ್ತೆ ಲಕ್ಷ್ಮೀ ಪೂಜೆ ಮಾಡ್ಬೇಕು. ಶ್ರಾವಣ ಮಾಸದಲ್ಲಿರ್ಬೋದು, ಅಮಾವಾಸ್ಯೆನಲ್ಲಿರ್ಬೋದು, ದೀಪಾವಳಿನಲ್ಲಿರ್ಬೋದು, ಲಕ್ಷ್ಮೀ ಪೂಜೆಯನ್ನ ಮಾಡ್ಕೊಂಡು ಧನಧಾನ್ಯ ಸಂಪತ್ತನ್ನ ವೃದ್ಧಿ ಮಾಡ್ಕೊಳ್ಬೇಕು, ನಾವು ಚೆನ್ನಾಗ್ ಆಗ್ಬೇಕು ಅಂತ ಆಸೆ ಪಡ್ತಾರೆ. ಅಂತವ್ರೆಲ್ಲರೂ ಸಹ ಇವತ್ತು ಹೇಳ್ತಕ್ಕಂತ ಒಂದು ವಿಚಾರವನ್ನ ತಿಳ್ಕೊಂಡು ಅದರಂತೆ ಮಾಡ್ಕೊಳ್ಳಿ. ಪ್ರತಿ ಶುಕ್ರವಾರ ಮಾಡಿ ಅಥವಾ ಅಮಾವಾಸ್ಯೆ ಮಾಡಿ ಅಥವಾ ಪೌರ್ಣಮಿ ದಿನ ಮಾಡಿ ಇದನ್ನ, ಅಥವಾ ದೀಪಾವಳಿ ಸಮಯದಲ್ಲಿ ಮಾಡಿ, ಶ್ರಾವಣ ಮಾಸ ಪೂರ್ತಿ ಮಾಡಿ, ಅಥವಾ ಹದಿನಾರು ಶುಕ್ರವಾರ, ಒಂಬತ್ತು ಶುಕ್ರವಾರ, ಹೀಗೆ ನಿಮ್ಗೆ ಅನಿಸಿದ್ದು ಯಾವ್ದು ಮನಸ್ಸಿಗೆ ಅನ್ಸುತ್ತೋ ಅಷ್ಟು ವಾರ ಇದನ್ನ ಮಾಡ್ತಾ ಹೋಗಿ. ಏನ್ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ಮೊದಲಿಗೆ ಮನೆಯನ್ನ ಶುದ್ಧ ಮಾಡ್ಕೊಳ್ಬೇಕು, ಮನಸ್ಸನ್ನ ಶುದ್ಧಿ ಮಾಡ್ಕೊಳ್ಳಿ, ನಂತರವೇ ಪೂಜೆ ಪುನಸ್ಕಾರದ ಬಗ್ಗೆ ಆಲೋಚನೆ ಮಾಡಿ. ಮನಸ್ಸು ಕಹಿಯಾಗಿದ್ದಾಗ ಅಥವಾ ಕೆಟ್ಟ ಆಲೋಚನೆಗಳಿದ್ದಾಗ ಏನ್ ಮಾಡಿದ್ರು ಒಳ್ಳೆ ಫಲ ಸಿಗೋದಿಲ್ಲ, ತಕ್ಷಣನೂ ಸಿಗೋಲ್ಲ, ಆಮೇಲೆನೂ ಸಿಗೋದಿಲ್ಲ. ಯಾತಕ್ಕೆ ಅಂತಂದ್ರೆ ಮನಸ್ಸಿದ್ದಂತೆ ಮಾರ್ಗ ಅಲ್ವಾ. ನಾವ್ ಏನು ಆಲೋಚನೆ ಮಾಡ್ಕೊಂಡು ಮಾಡ್ತೀವೋ ಆ ಫಲವನ್ನ ಉಣ್ಲೇಬೇಕಾಗುತ್ತೆ. ಮನೆಯನ್ನು ಶುದ್ಧವಾಗಿ ಮಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡಿ, ಎಲ್ಲ ಮೂಲೆ ಮೂಲೆನೂ ಕ್ಲೀನ್ ಮಾಡಿ. ಮನೆಯಲ್ಲಿ ನೆಗೆಟಿವ್ ಇದೆ, ಅದು ಬೇಡವಾದ ನಕಾರಾತ್ಮಕ ಶಕ್ತಿಗಳಿದೆ, ಅಥವಾ ಮನೆಯಲ್ಲಿ ತುಂಬಾ ಗಲಾಟೆಗಳು ನಡೀತಾ ಇರುತ್ತೆ ಅಂತ ಅನ್ನುವಾಗ ಉಪ್ಪು ಹಾಕಿ ಅಥವಾ ಅರಿಶಿನ ಹಾಕಿ ಮನೆಯನ್ನ ಒರೆಸ್ಕೊಳ್ಳಿ. ಸ್ನಾನಕ್ಕೂ ಉಪ್ಪನ್ನ ಹಾಕಿ ಅರಿಶಿನವನ್ನ ಹಾಕಿ ಸ್ನಾನವನ್ನ ಮಾಡ್ಕೊಳ್ಳಿ. ಹಾಗೆ ಮನೇಲೆಲ್ಲ ಧೂಪವನ್ನ ಹಾಕಿ ಕ್ಲೀನ್ ಮಾಡಿದ್ಮೇಲೆ ಈ ರೀತಿ ಮಾಡ್ಕೊಂಡು ನಂತರ ಪೂಜೆಗೆ ಅಣಿ ಮಾಡ್ಕೊಳ್ಳಿ. ಪ್ರತಿ ಶುಕ್ರವಾರ ಸಂಜೆ ಈಗ ಹೇಳ್ತಕ್ಕಂಥದನ್ನ ಮಾಡಿ ಅಖಂಡ ಸೌಭಾಗ್ಯ ಅನ್ನೋದು ಸಿಗುತ್ತೆ. ಧನ ಅನ್ನೋದು ಮತ್ತೆ ಧಾನ್ಯ ಅನ್ನೋದು ಅಭಿವೃದ್ಧಿ ಆಗ್ತಾ ಇರುತ್ತೆ. ಜೊತೆಗೆ ಮುಖ್ಯವಾಗಿ ಎಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು ಆರೋಗ್ಯ. ದೇಹ ಮತ್ತು ಮನಸ್ಸು ಆರೋಗ್ಯವಾಗಿದ್ರೆ ಖರ್ಚಾಗ್ತಕ್ಕಂಥ ಹಣ ಉಳಿತಾಯ ಆಗುತ್ತೆ. ವಿನಾಕಾರಣ ಆಸ್ಪತ್ರೆಗಳಿಗೆ ಇರ್ತಕ್ಕಂಥದ್ದು, ಎಲ್ಲೋ ಜ್ಯೋತಿಷಿಗಳಿಗೆ ಇರ್ತಕ್ಕಂಥದ್ದು, ಇದೆಲ್ಲ ಮಾಡದೆ ಕಡಿಮೆ ಹಣದಲ್ಲಿ ಈ ತರದ್ದು ನಾವು ಹೇಳ್ಕೊಟ್ಟಂಥದ್ದನ್ನ ಮಾಡ್ಕೊಂಡು ಮನೆಯಲ್ಲಿ ಹೋದಾಗ ಎಷ್ಟೊಂದು ಹಣ ಉಳಿತಾಯ ಆಗುತ್ತೆ, ಖರ್ಚುಗಳಾಗೋದು ನಿಲ್ಲುತ್ತೆ. ಆಗ ಹಣದ ಅಭಿವೃದ್ಧಿ ಆಗ್ತಾ ಇರುತ್ತೆ, ಆರೋಗ್ಯ ಅನ್ನೋದು ಚೆನ್ನಾಗಿರುತ್ತೆ. ವಿಪರೀತ ಯೋಚನೆ ಮಾಡಿದ್ರು ಸಹ ಆರೋಗ್ಯ ಕೆಟ್ಟೋಗುತ್ತೆ, ಚಿಂತೆ ಚಿತೆ ಆಗ್ಬಿಡುತ್ತಲ್ವಾ. ಅದಕ್ಕೋಸ್ಕರ ಚಿಂತೆ ಮಾಡ್ಬಿಡಿ, ಚಿಂತನೆ ಮಾಡಿ ಏನ್ ಮಾಡ್ಬೇಕು, ಹೇಗಿರ್ಬೇಕು ಅಂತ. ಶುಕ್ರವಾರದಲ್ಲಿ ಸಂಜೆ ಸಮಯದಲ್ಲಿ ಒಂದು ಹಿತ್ತಾಳೆ ಅಥವಾ ತಾಮ್ರದ ಒಂದು ಪ್ಲೇಟ್ ಅನ್ನ ತಗೊಳ್ಳಿ. ಅದರಲ್ಲಿ ಐದು ಎಲೆಗಳನ್ನ, ವೀಳ್ಯದೆಲೆಗಳನ್ನ ಇಡಿ. ಆ ವೀಳ್ಯದೆಲೆಕ್ಕೆ ಅರಿಶಿನ ಕುಂಕುಮವನ್ನ ಹಚ್ಚಿರ್ಬೇಕಾಗುತ್ತೆ. ನಂತರ ಅದರ ಮೇಲೆ ಒಂದು ಅಕ್ಕಿ ಹಿಟ್ಟಿನ ದೀಪವನ್ನ ರೆಡಿ ಮಾಡ್ಕೊಂಡು ಅದರ ಮೇಲೇನೆ ಇಡಿ. ಅಕ್ಕಿ ಹಿಟ್ಟು, ಸ್ವಲ್ಪ ಬೆಲ್ಲ, ಸ್ವಲ್ಪ ಹಸುವಿನ ಹಾಲನ್ನು ಹಾಕಿ ಅದನ್ನ ಕಲಸಿ ಅದರಲ್ಲಿ ದೀಪವನ್ನ ಮಾಡಿ ಆ ಎಲೆಗಳ ಮಧ್ಯೆ, ಅಂದ್ರೆ ಏನು ಐದು ಜೋಡಿಸಿರ್ತೀರಲ್ಲ, ಆ ಎಲೆಯ ಮಧ್ಯದಲ್ಲಿ ಇಡಬೇಕು ದೀಪ. ಅದಕ್ಕೆ ಎರಡು ಹೂ ಬತ್ತಿಯನ್ನ ಹಾಕ್ಬೇಕು, ತುಪ್ಪವನ್ನ ಹಾಕ್ಬೇಕು, ಅರಿಶಿನ ಕುಂಕುಮವನ್ನ ಹಚ್ಚಬೇಕು. ಮತ್ತೆ ಆ ದೀಪದಲ್ಲಿ ಒಂದು ಲವಂಗವನ್ನ ಹಾಕ್ಬೇಕು. ಈ ರೀತಿ ಮಾಡಿ ದೀಪವನ್ನ ಏಕಬತ್ತಿ ಅಥವಾ ದ ಅಗರಬತ್ತಿಯಿಂದ ಅದನ್ನ ಹಚ್ಚಬೇಕಾಗುತ್ತೆ. ಹಚ್ಚಿ ಇದನ್ನ ಪೂರ್ವ ದಿಕ್ಕಿಗೆ ಮುಖ ಮಾಡಿ, ಅಂದ್ರೆ ದೇವರಿಗೆ ತೋರಿಸ್ಬೇಕಾಗುತ್ತೆ ಆ ದೀಪದ ಬೆಳಕನ್ನು. ಈ ರೀತಿ ಮಾಡಿ ಮಾಡಿ ಕನಕಧಾರ ಸ್ತೋತ್ರವನ್ನ, ಮಹಾಲಕ್ಷ್ಮಿ ಅಷ್ಟಕ ಸ್ತೋತ್ರವನ್ನ ಅಥವಾ ಅಷ್ಟೋತ್ತರವನ್ನ, ಇಲ್ಲ ಅಂತಂದ್ರೆ ಶ್ರೀ ಸೂಕ್ತವನ್ನ, ಇದ್ರಲ್ಲಿ ಯಾರಿಗೆ ಯಾವ್ದು ಬರುತ್ತೋ, ಯಾವ್ದು ಸರಳವಾಗಿ ಮಾಡಕ್ ಸಾಧ್ಯ ಆಗುತ್ತೆ ಅಂತ ಅನ್ಕೊಳ್ತಿರೋ ಅದನ್ನ ಮಾಡ್ತಾ ಈ ದೀಪವನ್ನ ದೇವರ ಮುಂದೆ ಹಚ್ಚಿ ಕೂತ್ಕೊಂಡು ಮಾಡ್ಬೇಕಾಗುತ್ತೆ. ನಂತರ ಕ್ಷೀರಾನ್ನವನ್ನ ನೈವೇದ್ಯ ಮಾಡ್ಬೇಕು. ಹಾಲಿನಿಂದ ಮಾಡಿರ್ತಕ್ಕಂತಹ ಅನ್ನ, ಅದನ್ನ ಕ್ಷೀರಾನ್ನ ಅಂತ ಹೇಳ್ತೀವಿ, ಅದನ್ನ ನೈವೇದ್ಯ ಮಾಡ್ಬೇಕಾಗುತ್ತೆ. ನಂತರ ಧೂಪವನ್ನ ಹಾಕ್ಬೇಕು. ಧೂಪವನ್ನ ಯಾವ ರೀತಿ ಹಾಕ್ಬೇಕು ಅನ್ನೋದಾದ್ರೆ, ಒಣ ಕೊಬ್ಬರಿ ಪುಡಿ ಇರುತ್ತಲ್ಲ, ಆ ಒಣ ಕೊಬ್ಬರಿ ಪುಡಿಯನ್ನ ತಗೊಂಡು ಅದ್ರಲ್ಲಿ ಗುಗ್ಗುಲ ಮತ್ತೆ ಸಾಂಬ್ರಾಣಿಯನ್ನ ಹಾಕಿ ಧೂಪವನ್ನ ಹಾಕ್ಬೇಕು. ಇದರಲ್ಲಿ ಒಂದು ಏಲಕ್ಕಿ, ಒಂದು ಲವಂಗ, ಪಚ್ಚಕರ್ಪೂರವನ್ನು ಸಹ ಹಾಕಬಹುದು. ಈ ರೀತಿ ಹಾಕಿ ಧೂಪವನ್ನ ಮಾಡಿ ಧೂಪವನ್ನ ತೋರಿಸ್ಬೇಕು. ನಂತರ ಮಹಾಮಂಗಳಾರತಿಯನ್ನು ಮಾಡ್ಬೇಕಾಗುತ್ತೆ. ಹಾಡು ಬಂದ್ರೆ ಹಾಡು ಹೇಳ್ಕೊಳ್ಬೇಕಾಗುತ್ತೆ. ಈ ರೀತಿ ಮಾಡಿ ಒಂಬತ್ತು ಶುಕ್ರವಾರ, ಹದಿನಾರು ಶುಕ್ರವಾರ ಅಥವಾ ನಿಮಗೆ ಅನುಕೂಲ ಆದಂತಹ ವಾರಗಳಲ್ಲಿ, ಅಂದ್ರೆ ಅಮಾವಾಸ್ಯೆ, ಪೌರ್ಣಮಿ ಶುಕ್ರವಾರಗಳಲ್ಲಿ ಮಾಡ್ಕೊಂಡು ನೋಡಿ. ಅಮ್ಮನವರ ಕೃಪೆ ಅಷ್ಟಿಷ್ಟಲ್ಲ, ಅಷ್ಟು ಒಳ್ಳೇದಾಗ್ತಕ್ಕಂಥದ್ದು. ಶ್ರಾವಣ ಮಾಸದಲ್ಲಿ ಮಹಾಲಕ್ಷ್ಮಿಯನ್ನ ಮನೆಗೆ ಬರೆಸಿ ಈ ರೀತಿ ಮಾಡ್ಬೇಕು ಅಂತಂದ್ರೆ ಮನಸ್ಸು ಶುದ್ಧವಾಗಿರ್ಬೇಕು, ಮನೆ ಶುದ್ಧವಾಗಿರ್ಬೇಕು, ಮಾಡ್ತಕ್ಕಂಥ ಕೆಲಸ ಶುದ್ಧವಾಗಿರ್ಬೇಕು, ಪೂಜೆಯಲ್ಲಿ ಶ್ರದ್ಧೆ ಇರ್ಬೇಕು, ನಂಬಿಕೆ ಇರ್ಬೇಕು. ಈ ರೀತಿ ಮಾಡೋದ್ರಿಂದ ಸಂಪೂರ್ಣ ಅನುಗ್ರಹ ಮಹಾಲಕ್ಷ್ಮಿಯಿಂದ ಬರ್ತಕ್ಕಂಥದ್ದು. ಮನೆಯಲ್ಲಿರ್ತಕ್ಕಂತಹ ಅಲಕ್ಷ್ಮಿ ಅಂದ್ರೆ ಜ್ಯೇಷ್ಠಾಲಕ್ಷ್ಮಿ ಅಥವಾ ದರಿದ್ರ ಲಕ್ಷ್ಮಿ ಅನ್ನೋದು ದೂರ ಮಾಡ್ಕೊಂಡು ಮಹಾಲಕ್ಷ್ಮಿಯನ್ನ ಮನೆಗೆ ಕರ್ಕೊಳ್ಬೇಕು ಅನ್ನೋದಾದ್ರೆ ಈ ರೀತಿ ಒಂದು ಭಕ್ತಿಯಿಂದ ಮಾಡ್ತಕ್ಕಂಥದ್ದು. ಮನೇಲಿರ್ತಕ್ಕಂಥವ್ರೆಲ್ಲರೂ ಸಹ ಆ ಮಹಾಮಂಗಳಾರತಿಯನ್ನ ಕಣ್ಣಿಗೆ ಹೊತ್ಕೊಂಡು ಅಲ್ಲಿ ಮಾಡಿರ್ತಕ್ಕಂತಹ ನೈವೇದ್ಯವನ್ನು ಸಹ ಮನೇಲಿರ್ತಕ್ಕಂಥವ್ರೆಲ್ಲರೂ ಸ್ವೀಕಾರ ಮಾಡ್ಬೇಕು. ನಂತರ ಏನಾದ್ರೂ ಪೂಜೆನಲ್ಲಿ ಲೋಪದೋಷಗಳಿದ್ರೆ ತಪ್ಪಾಯ್ತು ಅಂತ ಕ್ಷಮೆಯನ್ನ ಕೇಳ್ಕೊಳ್ಬೇಕು. ಜೊತೆಗೆ ಈ ರೀತಿ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಂತಹ ಒಂದು ಪ್ರಕೃತಿಗಿರ್ಬೋದು, ಆ ಮಹಾಲಕ್ಷ್ಮಿಗಿರ್ಬೋದು, ನಿಮ್ಮ ಮನಸ್ಸಿಗಿರ್ಬಹುದು, ಧನ್ಯವಾದಗಳನ್ನ ಹೇಳ್ಬೇಕಾಗುತ್ತೆ. ತಪ್ಪಾಗಿದೆ ಕ್ಷಮೆ ಕೇಳ್ಬೇಕು, ಮಾಡ್ಕೊಂಡಿದ್ದಕ್ಕಾಗಿ ಧನ್ಯವಾದಗಳನ್ನ ಹೇಳ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಮತ್ತೆ ಮತ್ತೆ ಮಾಡುವಂತಹ ಯೋಗ ಸಿಗ್ತಾ ಇರುತ್ತೆ. ಸೊ ಯಾವತ್ತು ನಾನು ನನ್ನದು ಅನ್ನೋದಿಲ್ಲದೆ ಭಗವಂತನ ಕೃಪೆಯಿಂದ ಎಲ್ಲಾನು ನಡೀತಾ ಇರೋದು, ಆ ಮಹಾಲಕ್ಷ್ಮಿ ಎಲ್ಲವನ್ನ ಮಾಡಿಸ್ತಾ ಇರ್ತಕ್ಕಂಥದ್ದು ಅನ್ನೋ ಒಂದು ಭಾವದಿಂದ ಒಳ್ಳೆ ರೀತಿಯಲ್ಲಿ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಈ ಶ್ರಾವಣ ಮಾಸದಲ್ಲಿ ಇಂತಹ ಒಳ್ಳೆ ಅದ್ಭುತವಾದ ಒಂದು ಕೆಲಸವನ್ನ ಮಾಡಿದಾಗ ಅದ್ಭುತವಾದ ಫಲಗಳು ಸಿಗ್ತಾ ಇರುತ್ತೆ. ಆದ್ರೆ ಮನೇಲಿರ್ತಕ್ಕಂಥವ್ರು ಯಾರು ಇದರ ಬಗ್ಗೆ ಕುಹಕವಾಗಿ ಮಾತನಾಡದೆ, ನೆಗೆಟಿವ್ ಆಗಿ ಮಾತನಾಡದೆ ಇರೋ ರೀತಿನಲ್ಲಿ ನೀವು ನೋಡ್ಕೊಳ್ಬೇಕು. ಜೊತೆಗೆ ನೀವು ಅದನ್ನ ಒಳ್ಳೆ ರೀತಿನಲ್ಲಿ ಆಲೋಚನೆ ಮಾಡಿ ಮಾಡ್ಬೇಕಾಗುತ್ತೆ. ಯಾವುದೋ ಒಂದು ಆಗ್ಬಿಡ್ಬೇಕು ಅನ್ನೋ ದುರಾಸೆಯಿಂದ ಮಾಡೋದಕ್ಕಿಂತ ಆಗುತ್ತೆ ಅಂತ ಒಂದು ಒಳ್ಳೆ ಭಾವನೆಯಿಂದ ಮಾಡ್ಕೊಂಡ್ರೆ ಮಾತ್ರನೇ, ಅಥವಾ ಇದು ನಾವು ಮಾಡ್ಬೇಕಾಗಿರೋದು ನಮ್ಮ ಕುಟುಂಬಕ್ಕೋಸ್ಕರ ಅಂತ ಅನ್ಕೊಂಡು ಮಾಡಿದಾಗ ಅಮ್ಮನವರ ಒಂದು ಅನುಗ್ರಹ ಶೀಘ್ರವಾಗಿ ಫಲಿಸ್ತಕ್ಕಂಥದ್ದು. ಖಂಡಿತ ಇದು ಮಾಡಿ ನೋಡಿ, ಅಮ್ಮನವರ ಪ್ರೀತಿ ಅಗಾಧವಾಗಿ ಸಿಗ್ತಕ್ಕಂಥದ್ದು. ಹಾಗೆ ಅದ್ರ ಜೊತೆಗೆ ಆಶೀರ್ವಾದ. ಇಂತಹ ಒಳ್ಳೆ ವಿಚಾರಗಳನ್ನ ಕೇಳ್ತಾ ಇರಿ, ಒಳ್ಳೆದನ್ನೇ ಮಾತಾಡಿ, ಸದಾ ನಗ್ನಗ್ತಾ ಇರಿ.